ಅದನ್ ಕೇಳಲ್ಲ ನೀವು ಕೇಳ್ರಿ ಅದನ್ನ ಪ್ರಶ್ನೆ ಮಣಿಪುರದಲ್ಲಿ ಯು ಮಿನಿಸ್ಟರ್ ಏನ್ ಮಾಡಿದೀರಿ ಸೂಪರ್ ಚೀಫ್ ಮಿನಿಸ್ಟರ್ ಬದಲಾಯಿಸಿದ್ರ ಸರ್ಕಾರ ಡಿಸ್ಮಿಸ್ ಮಾಡಿದ್ರೀ ನೇಹಾ ಪ್ರಕರಣವನ್ನು ಮುಂದಿಟ್ಕೊಂಡು ಇಲ್ಲಿ ಒಂದು ಹೋರಾಟವನ್ನು ಮಾಡ್ತಾರೆ ದೇಶದ ಗೃಹ ಮಂತ್ರಿ ಬರ್ತಾರೆ ಆದ್ರೆ ಇಲ್ಲಿ ಅವರ ಮಿತ್ರ ಪಕ್ಷದ ಪ್ರಜ್ವಲ್ ರೇವಣ್ಣ ಅವರ ದೇಶದ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತ ಹೇಳಿ ಆರೋಪ ಇದ್ದಾಗ್ಲೂ ಸಹಿತ ಈಗಾಗಲೇ ವಿಡಿಯೋಗಳು ಬಿಟ್ಟಿದ್ದಾರೆ ಇದ್ರ ಬಗ್ಗೆ ಒಬ್ಬ ಬಿಜೆಪಿ ನಾಯಕನೂ ತುಟಿ ಅಲ್ಲ ಬಿಜೆಪಿ ಬಿಸಿ ಮಾಡಿದ್ದಾರೆ ಯಾಕಂತಂದ್ರೆ ಮೊದಲೇ ಗೊತ್ತಿತ್ತು ಬಿಜೆಪಿ ಬಿಜೆಪಿಯವ್ರಿಗೂ ಗೊತ್ತಿತ್ತು ಡಿ ಎಸ್ ಜೆಡಿಎಸ್ ರೇವಣ್ಣನೂ ಮೀಡಿಯೋ ನೋಡಿ ಬಿಜೆಪಿ ಪ್ರಜ್ವಲ್ ರೇವಣ್ಣ ಇದಾರಲ್ಲ ಬರೀ ಸೆಕ್ಷ್ಮೆಂಟ್ ಅಲ್ಲ ರೇಪ್ ಮಾಡಿದ್ದಾರೆ ರೇಪ್ ಕೇಸ್ ಮಾಡಿದ್ದಾರೆ ರೇಪ್ ಕೇಸ್ ಆಗಿದೆ ವಿಕ್ಟಿಮ್ ಒಬ್ಬರು ರೇಪ್ ಆಗಿದೆ ಅಂತ ಹೇಳ್ಬೇಕಾದ್ರೆ ಸುಳ್ಳು ಹೇಳ್ತಾರ ಹೆಣ್ಮಗಳು ಅವಳ ಜೀವನ ಹಾಳಾಗಲ್ವಾ ನನಗೆ ರೇಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮದುವೆ ಆಗಿರ್ತಕ್ಕಂತ ಹೆಣ್ಮಗಳು ಬಹಿರಂಗವಾಗಿ ನನ್ಗೆ ರೇಪ್ ಮಾಡಿದ್ದಾರೆ ಅಂತ ಹೇಳ್ಬೇಕಾದ್ರೆ ನಂಬಿಕ ಒಪ್ಕೋಬೇಕಾಗ್ತದೆ ಬೆಳೀತಿಲ್ಲ ಪ್ರಮಂಶನೀಶ್ ಸುಳ್ಳು ಹೇಳಲ್ಲ ಹೆಣ್ಮಕ್ಳು ಯಾರು ವ್ಯಕ್ತಿಮ್ ಇದ್ದಾರೆ ಅವ್ರು ಯಾರು ಕೂಡ ಸುಳ್ಳು ಹೇಳಲ್ಲ ಒಪ್ಕೋಬೇಕಲ್ಲ ಅದು ಗೊತ್ತಿದ್ದು ಯಾಕೆ ಸೀಟ್ ಕೊಟ್ಟರು ಗೊತ್ತಿದ್ದು ಯಾಕೆ ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡ್ರು ಇದು ಒಂದು ಎರಡನೇದು ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ मैं काऊंगा, खाने दूंगा अंत तक मतलब। ठीक है अन्येजना इनकम टैक्स लगाएगा